ಬಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಗ್ರಾಮಗಳಲ್ಲಿ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಗಣ್ಯರಿಂದ ಚಾಲನೆ. ಆನೇಕಲ್ ತಾಲೂಕಿನ ಬಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಗ್ರಾಮಗಳಲ್ಲಿ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್ರವರು ಮತ್ತು ಶಾಸಕರಾದ ಬಿ ಶಿವಣ್ಣರವರು ಹಾಗೂ ವಿಧಾನ ಪರಿಷತ್ ಸದಸ್ಯ ಗೋಪಿನಾಥ್ ರೆಡ್ಡಿರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಬಳ್ಳೂರು ಗ್ರಾಮದ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮುಂಭಾಗದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ವೇದಿಕೆ ಕಾರ್ಯಕ್ರಮದಲ್ಲಿ ಬಳ್ಳೂರು ಗ್ರಾಮ ಪಂಚಾಯಿತಿ ವತಿಯಿಂದ ಅರ್ಹ ಫಲಾನುಭವಿಗಳಿಗೆ ಲ್ಯಾಪ್ಟಾಪ್ ವಿತರಣೆ, ಪ್ರೋತ್ಸಾಹ ಧನದ ಚೆಕ್ ವಿತರಣೆ ಸೇರಿದಂತೆ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಳ್ಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಮನೋದೇವಿ ಗಣೇಶ್ ರವರು ಮತ್ತು ಉಪಾಧ್ಯಕ್ಷರಾದ ಬಳ್ಳೂರು ವಸಂತ್ ರೆಡ್ಡಿರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಇಲಾಖೆ ಅಧಿಕಾರಿಗಳು, ಬಳ್ಳೂರು ಗ್ರಾಮ ಪಂಚಾಯಿತಿ ಸದಸ್ಯರು, ಪಿಡಿಒ ಜಯರಾಮ್, ಸ್ಥಳೀಯ ಮುಖಂಡರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು.
ಉಳಿತದ ಕಂಚಲ್ಲ ತಾಮ್ರಲ್ಲ ಮಿರಿ ಮೀರಿ ಮಿಂಚುತ್ತದ. ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ. ಆರು ಮಂದಿ ಅಕ್ಕ.
ಈ ಹಳ್ಳಿಗೂ ಮತ್ತು ಪ್ರತಿ ಮನೆಗೂ ಬೇಕಾಗಿರತಕ್ಕಂಥ ಮೂಲಭೂತ ವ್ಯವಸ್ಥೆ ಅಂದರೆ ಒಂದು ಕುಡಿಯುವ ನೀರು, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇರಬೇಕು, ಶೌಚಾಲಯದ ವ್ಯವಸ್ಥೆ ಇರಬೇಕು ಮತ್ತು ಅಡಿಗೆ ಅನಿಲದ ವ್ಯವಸ್ಥೆ ಇರಬೇಕು. ಇದನ್ನು ಕೇಂದ್ರ ಸರ್ಕಾರ ವ್ಯವಸ್ಥಿತವಾಗಿ ಮಾಡಿದೆ. ಅಂದರೆ ಉಜ್ವಲ್ ಸ್ಕೀಮಲ್ಲಿ ನಿಮಗೆ ಅಡಿಗೆ ಅನಿಲವನ್ನು ಕೊಡುವಂಥದ್ದು, ಜಲ್ ಜೀವನ್ ಸ್ಕೀಮಲ್ಲಿ ಮನೆ ಮನೆಗೆ ನೀರನ್ನು ಟ್ಯಾಪ್ ಗ ಮನೆ ಗಂಗೆ ಕೊಡುವಂಥದ್ದು ಮತ್ತು ಸ್ವಚ್ಛ ಭಾರತಲ್ಲಿ ನಾವು ಶೌಚಾಲಯವನ್ನು ಕೊಡುವಂಥದ್ದು. ಇವತ್ತು ಬಳ್ಳೂರು ಪಂಚಾಯಿತಿ ನಿಜವಾಗ್ಲೂ ಒಂದು ಮಾದರಿ ಪಂಚಾಯಿತಿ ಅಂತ ನಾನು ಹೇಳಬೇಕಾಗತ್ತೆ. ಯಾಕೆಂದರೆ ಅವರ ಆಂತರಿಕ ಸಂಪನ್ಮೂಲ ಜೊತೆಗೆ ದಾನಿಗಳಿಂದ ಕೊಡುಗೆಯನ್ನು ಪಡೆದು ಹಲವಾರು ಮೂಲಭೂತ ಸೌಕರ್ಯಗಳನ್ನು ಮಾಡಿದ್ದಾರೆ. ಇದಕ್ಕೋಸ್ಕರ ನಾನು ಬಳ್ಳೂರು ಮಹಾ ಪಂಚಾಯಿತಿಯ ಸದಸ್ಯರನ್ನು, ಅಧ್ಯಕ್ಷರ, ಉಪಾಧ್ಯಕ್ಷರನ್ನು ನಾನು ಅಭಿನಂದಿಸ್ತೇನೆ. ಯಾಕೆಂದರೆ ಇವತ್ತು ಶಾಲೆಗಳು, ಇವತ್ತು ನಾವು ಸರ್ಕಾರಿ ಶಾಲೆಗಳನ್ನು ಸಬಲೀಕರಣ ಮಾಡಬೇಕು, ಅದಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕಾಗತ್ತೆ. ಅದರಲ್ಲಿ ಇವತ್ತು ನಾವೊಂದು ಶಾಲೆಯಲ್ಲಿ ನಾಲ್ಕು ಮೂರು ನಾಲ್ಕು ಕೊಠಡಿಗಳನ್ನು ದಾನಿಗಳ ಮೂಲಕ ಇವತ್ತು ವಸಂತ ರೆಡ್ಡಿ ಅವರು ಅವರ ತಾಯಿಯ ಹೆಸರಲ್ಲಿ ಕಟ್ಸ್ಕೊಟ್ಟಿದ್ದಾರೆ. ಸೊ ಇದು ಒಂದು ಪ್ರೇರಣೆ ಆಗುತ್ತೆ. ಸೊ ನಾವು ಇವತ್ತು ಆಂತರಿಕ ಸಂಪನ್ಮೂಲ ಕಡಿಮೆ ಇದ್ದರೂ ಕೂಡ ದಾನಿಗಳು ಹೆಚ್ಚು ಹೆಚ್ಚು ಅನುದಾನವನ್ನು ಕೊಟ್ಟು ಅದನ್ನು ಸಮರ್ಪಕವಾಗಿ ನಾವು ಅದನ್ನು ಉಪಯೋಗಿಸ್ಕೋಬೇಕಾಗತ್ತೆ. ಇವತ್ತು ಕೇಂದ್ರ ಸರ್ಕಾರ ಆನ್ಲೈನ್ ಗ್ಯಾಮ್ ಆನ್ಲೈನ್ ಬೆಟ್ಟಿಂಗು ಅಥವಾ ಆನ್ಲೈನ್ ಗ್ಯಾಮ್ಲಿಂಗನ್ನು ಇವತ್ತು ನಿಷೇಧ ಮಾಡಿರೋದು ಬಹಳ ಅನುಕೂಲ ಆಗುತ್ತೆ. ಯಾಕೆಂದರೆ ಇವತ್ತು ಸಣ್ಣ ಸಣ್ಣ ದುಡಿಮೆ ಇರೋರು, ಕೂಲಿ ಕಾರ್ಮಿಕರು ಕೂಡ ಇವತ್ತು ಆನ್ಲೈನ್ ಈ ಬೆಟ್ಟಿಂಗಲ್ಲಿ ಅವರು ಬೋನಿನಲ್ಲಿ ಬಿದ್ದೋಗಿದ್ರು. ಅವ್ರಿಗೆಲ್ಲ ಅದರಿಂದ ಅವರು ಸಂಸಾರ ನಡೆಸೋಕ್ಕಾಗ್ತಿರಲ್ಲ, ಮಕ್ಕಳ ವಿದ್ಯಾಭ್ಯಾಸ ನಡೆಸೋಕ್ಕಾಗ್ತಿರಲ್ಲ. ಆನ್ಲೈನ್ ಗೇಮಿಂಗ್ ಅನ್ನೋದು ಒಂದು ದೊಡ್ಡ ಚಟನೇ ಆಗಿತ್ತು. ಅದನ್ನು ಇವತ್ತು ಬ್ಯಾನ್ ಮಾಡಿರೋದು, ನಿಷೇಧ ಮಾಡಿರೋದು ನಿಜವಾಗ್ಲೂ ಅನುಕೂಲ ಆಗುತ್ತೆ. ಮುದ್ರಾ ಲೋನ್ ಕೂಡ ಅಷ್ಟೇ. ಇವತ್ತು ಬೀದಿ ಬದಿ ವ್ಯಾಪಾರಿಗಳಾಗ್ಬೋದು, ಸಣ್ಣ ಸಣ್ಣ ಉದ್ದಿಮೆ ಮಾಡುವಂಥವ್ರು ಆಗ್ಬೋದು, ಅಥವಾ ಕೂಲಿ ಕಾರ್ಮಿಕರಿಗೆ ಆಗ್ಬೋದು, ಅವರಿಗೆ ಏನಾದರೂ ಒಂದು ಸಣ್ಣ ಬದುಕು ಕಟ್ಕೊಳ್ಳಿಕ್ಕೆ ಈ ಮುದ್ರಾ ಲೋನು, ಈ ಇವತ್ತು ಮೈಕ್ರೋ ಫೈನಾನ್ಸಿಂಗ್ ಮೂಲಕ ಎಷ್ಟು ಜನ ಬೀದಿಗೆ ಬಂದಿದ್ರು ಅದನ್ನು ಕೂಡ ಇವತ್ತು ಕೇಂದ್ರ ಸರ್ಕಾರ ಗಮನ ಹರಿಸಿದೆ. ಹೀಗಾಗಿ ಒಟ್ಟು ಪಂಚಾಯಿತಿಗಳು ಮತ್ತು ಜಿ ತಾಲೂಕ್ ಪಂಚಾಯಿತಿ ಆಗ್ಬೋದು, ವಿಲೇಜ್ ಪಂಚಾಯಿತಿ ಆಗ್ಬೋದು, ಅಥವಾ ಜಿಲ್ಲಾ ಪಂಚಾಯಿತಿ ಆಗ್ಬೋದು, ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಆಗ ನಾವು ಬಹುಶಃ ನಾವು ನಮ್ಮ ದೇಶವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ.
ಸರ್, ಸರ್ಜಾಪುರ ಭಾಗದ ಭೂ ಸ್ವಾಧೀನಕ್ಕೆ ಯಾವುದೇ ರೀತಿ ಸ್ಪಂದನೆ ದೊರೆತಿಲ್ಲ ಸರ್. ಇನ್ನ ರೈತರು ಹೋರಾಟ ಮಾಡ್ತಾನೆ ಇದ್ದಾರೆ. ಐವತ್ತೊಂದು ದಿನ ಕಂಪ್ಲೀಟ್ ಸಹ ಆಗಿದೆ.
ಇಲ್ಲ ಅಲ್ಲ, ಅದಕ್ಕೆ ಭೇಟಿ ಮಾಡಿ ಅವ್ರಿಗೂ ಮನವರಿಕೆ ಮಾಡಿದೆ. ಯಾಕೆ ದೇವನಹಳ್ಳಿನಲ್ಲಿ ಏನಾಯಿತು, ಅಲ್ಲೂ ರೈತರು ಹೋರಾಟ ಮಾಡಿ ಅದನ್ನು ಕೈ ಬಿಟ್ಟರು. ಸೊ ಅದೇ ರೀತಿ ಇಲ್ಲೂ ಕೂಡ ಈ ಭಾಗದಲ್ಲೂ, ಯಾಕೆಂದರೆ ಅವೆಲ್ಲ ಕೆಲವೆಲ್ಲ ಫಲವತ್ತಾದ ಭೂಮಿಯಾಗಿದೆ, ಅಲ್ಲಿ ಬೆಳೆ ಬೆಳೀತಾರೆ, ಹಣ್ಣು ತರಕಾರಿ ಬೆಳೀತಾರೆ. ಸೊ ಅದರಿಂದ ರೈತರಿಗೆ ವಿರೋಧ ಮಾಡಿ ವಿರೋಧ ಆಗತಕ್ಕಂಥ ಯಾವುದೇ ಒಂದು ಕಾರ್ಯವನ್ನು ಸರ್ಕಾರ ಮಾಡಬಾರ್ದು.
ಸರ್, ಇದು ಗಡಿ ಗಡಿ ಭಾಗ ಗ್ರಾಮ ಪಂಚಾಯತಿ, ತಮ್ಮ ಅನುದಾನ ಏನು ಸ್ವಾಮಿ?
ಅಲ್ಲ, ನೋಡೋಣ. ಈಗ ಕುಡಿಯೋ ನೀರಿನ ಘಟಕ ಈಗ ಆಲ್ರೆಡಿ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ವ್ಯಾಪ್ತಿನಲ್ಲಿ ಕಳೆದ ಸುಮಾರು ಒಂದು ವರ್ಷದಿಂದ ಒಂದೂವರೆ ವರ್ಷದಲ್ಲಿ ಸುಮಾರು ಎಪ್ಪತ್ತೈದು ಬೋರ್ವೆಲ್ನನ್ನು ಮಾಡಿದ್ದೇವೆ ಅನುದಾನದಲ್ಲಿ. ಸುಮಾರು ಐವತ್ತರಿಂದ ಅರುವತ್ತು ತಂಗುದಾಣಗಳನ್ನು ಮಾಡಿದ್ದೇವೆ. ಅದೇ ರೀತಿ ಶುದ್ಧ ನೀರಿನ ಘಟಕಗಳನ್ನು ಮಾಡಿದ್ದೇವೆ. ಸೊ ಹೀಗಾಗಿ ಹಂತ ಹಂತವಾಗಿ ಅದನ್ನ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ. ಮತ್ತು ನಮ್ಮ ಈ ಹೈವೇ ಏನಿದೆ, ಯಾವುದು ಚಂದಾಪುರ ಹತ್ತಿಬೆಲೆ ಅಥವಾ ಈ ಎಕ್ಸ್ಪ್ರೆಸ್ ಹೈವೇನಲ್ಲಿ ಏನಾಗಿದೆ, ಇಲ್ಲಿ ಬಹಳ ಅಪಘಾತಗಳಾಗ್ತಾ ಇದೆ. ಸೊ ಅಲ್ಲೂ ಕೂಡ ಹಲವಾರು ಅಂದರೆ over bridge, road over bridge ನಾಲ್ಕು ಜಂಕ್ಷನಲ್ಲಿ ಬರ್ತಾ ಇದೆ ಇವಾಗ, ಅದು ಆಲ್ರೆಡಿ ಕಾಮಗಾರಿ ಆಗ್ತಾ ಇದೆ. ಸೊ ಮತ್ತು ಇಲ್ಲಿ ಏನಾಗಿದೆ, ಚಂದಾಪುರ ಅತ್ತಿಬೆಲೆ ಈ ಜಂಕ್ಷನಲ್ಲಿ ಟ್ರಾಫಿಕ್ಕು ಬಹಳ ಜಾಸ್ತಿ ಆಗ್ತಾ ಇದೆ. ಅದ್ರ ಬಗ್ಗೆ ನಾನು ಟ್ರಾಫಿಕ್ ಕಮಿಷನ್ರಿಗೂ ಇವತ್ತು ಮೀಟಿಂಗ್ ಇತ್ತು, ಅದು ಕೂಡ ಮಾತಾಡಿದ್ದೇವೆ. ಸೊ ಹೀಗಾಗಿ ನಂತರ ಇವತ್ತು ಅತ್ತಿಬೆಲೆ ಇಂಡಸ್ಟ್ರಿಯಲ್ ಏರಿಯಾ ಏನಿದೆ ಅಲ್ಲಿ ರೋಡು ಬಹಳ
ಪಂಚಾಯತಿ ವತಿಯಿಂದ ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಇವತ್ತು ನಮ್ಮ ಅರೇಹಳ್ಳಿ ಗ್ರಾಮದಲ್ಲಿ ಪಡಿತರ ಚೀಟಿ ಒಂದು ಬಿಲ್ಡಿಂಗ್ ಇರಲಿಲ್ಲ ಅಂದರೆ ಅದಕ್ಕೋಸ್ಕರ ಅವರು ಅತ್ತಿಬೆಲೆಗೆ ಮತ್ತು ಇಲ್ಲಾಂದರೆ ಬಳ್ಳೂರಿಗೆ ಬರಬೇಕಾಗಿತ್ತು ರೇಷನ್ ತಗೊಳ್ಳೋಕ್ಕೆ. ಆ ಒಂದು ಕಟ್ಟಡದ ಉದ್ಘಾಟನೆ ಮತ್ತು ಒಂದು ರೇಷನ್ ಕೊಡುವಂಥ ವ್ಯವಸ್ಥೆ ಇವತ್ತು ಅಲ್ಲಾಗಿದೆ. ಅದೇ ರೀತಿಯ ಕೊಡ್ಲಿಪುರ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಒಂದು ಶಂಕುಸ್ಥಾಪನೆ, ಮತ್ತು ಹಳೆಹಳ್ಳಿ ಗ್ರಾಮದಲ್ಲಿ ಇವತ್ತು ಅಂಗನವಾಡಿ ಕಟ್ಟಡದ ಉದ್ಘಾಟನೆ ಮತ್ತು ಶುದ್ಧ ಕುಡಿಯುವ ನೀರಿನ ಘಟಕದ ಉದ್ಘಾಟನೆ ಆಗಿದೆ. ಅದೇ ಥರನೇ ಇವತ್ತು ದಾಸನಪುರದ ಅಂಗನವಾಡಿ ಕಟ್ಟಡದ ಶಂಕುಸ್ಥಾಪನೆ ಆಗಿದೆ. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿ ಅಲ್ಲಿ ಸ್ವಲ್ಪ ಸಮಸ್ಯೆ ಆಗಿತ್ತು, ಅದೆಲ್ಲನೂ ಕೂಡ ಇವತ್ತು ರಿನೋವೇಷನ್ ಆಗಿ ಇವತ್ತು ಅದು ಕೂಡ ಇವತ್ತು ಉದ್ಘಾಟನೆ ಆಗಿದೆ. ಮತ್ತು ಘನತ್ಯಾಜ್ಯ ವಿಲೇವಾರಿ ಘಟಕನೂ ಕೂಡ ಇವತ್ತು ನಮ್ಮ ಬಳ್ಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿನಲ್ಲಿ ಒಂದು ಗ್ರಂಥಾಲಯ, ಶಾಲಾ ಕಟ್ಟಡ, ಶುದ್ಧ ಕುಡಿಯುವ ನೀರಿನ ಘಟಕ ಇವೆಲ್ಲನೂ ಕೂಡ ವಿಕಲಚೇತನರಿಗೆ zero point percent five percent ಅವರಿಗೆ ಅನುದಾನ ಕೊಡ್ತಾರೆ, ಅದನ್ನು ಕೂಡ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಸೇರಿ ಇವತ್ತು ನಮ್ಮ ಬಳ್ಳೂರು ಗ್ರಾಮ ಪಂಚಾಯತಿಯಲ್ಲಿ ಉತ್ತಮವಾದಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದರೆ ಮಾತ್ರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ. ಆ ಒಂದು ನಿಟ್ಟಿನಲ್ಲಿ ಬಳ್ಳೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರಿಗೆ ನಾನು ತಾಲೂಕಿನ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈ ದಿನ ಬಳ್ಳೂರು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಎಲ್ಲ ಕಾರ್ಯಕ್ರಮಗಳಿಗೆ ಆಗಮಿಸಿದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರಾದಂಥ ಶಿವಣ್ಣನವರು ಹಾಗೂ ನಮ್ಮ ಸಂಸದರಾದಂಥ ಮಂಜುನಾಥ್ ಸರ್ ಅವರು, ಎಮ್ ಎಲ್ ಸಿ ಗೋಪಿನಾಥ್ರವರು ಇವತ್ತು ನಮ್ಮ ಅರಳಿ ಗ್ರಾಮಕ್ಕೆ ಆಹಾರ ವಿತರಣೆ ಕಟ್ಟಡವನ್ನು ಉದ್ಘಾಟನೆ ಮಾಡಲಿಕ್ಕೆ ಇವತ್ತು ಬಂದಿದ್ದರು. ಅಲ್ಲೊಂದು ಕಾರ್ಯಕ್ರಮ ಆಗಿದೆ. ಕೊಡ್ಲಿಪುರದಲ್ಲಿ
ಈಗ
ಕುಡಿಯುವ ನೀರಿನ ಘಟಕದ ಒಂದು ಶಂಕುಸ್ಥಾಪನೆ, ಹಳ್ಳಹಳ್ಳಿಯಲ್ಲಿ ಅಲ್ಲಿ ಅಂಗನವಾಡಿಯ ಒಂದು ಕಟ್ಟಡ ಹಾಗೂ ಬಿಸ್ಲರಿ ಯೂನಿಟ್ ಅಲ್ಲಿನೂ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟನೆ ಮಾಡಿದ್ದಾರೆ. ಹಾಗೂ ದಾಸನಪುರದಲ್ಲಿ ಒಂದು ಅಂಗನವಾಡಿ ಕಟ್ಟಡ ಶಂಕುಸ್ಥಾಪನೆ ಹಾಗೂ ಮುಖ್ಯವಾಗಿ ಬಳ್ಳೂರಿನಲ್ಲಿ ನಮ್ಮ ಮಾಜಿ ದಿವಂಗತ ನಾರಾಯಣ ರೆಡ್ಡಿ ಅವರು, ಜಿ ನಾರಾಯಣ ರೆಡ್ಡಿ ಅವರು ಮಾಜಿ ಅಧ್ಯಕ್ಷರು, ಅವರು ಸ್ಟಾರ್ಟ್ ಮಾಡಿದಂತಹ ಘನ ತ್ಯಾಜ್ಯ ವಿಲೇವಾರಿ ಘಟಕದ ಒಂದು ಉದ್ಘಾಟನೆಗೆ ಅವರು ಬಂದಿದ್ದರು.
ಈಗ ಹಾಡ್ ಪ್ಲೇ ಮಾಡೋಣ. ಏನು ಕೊಡ ಏನು ಕೊಡವ.
ಹಾಗೂ ಒಂದು ಜಿಲ್ಲಾ ಪಂಚಾಯತಿ ವತಿಯಿಂದ ಒಂದು ಲೈಬ್ರರಿಯ ಕಟ್ಟಡವನ್ನು ಸಹ ಇವತ್ತು ಮಾಡಿದ್ದೇವೆ. ಹಾಗೂ ಒಂದು ಶಾಲಾ ಕಟ್ಟಡವನ್ನು ಕೂಡ ಇವತ್ತು ಮಾಡಿದ್ದೀವಿ. ಬಿಸ್ಲರಿ ಯೂನಿಟನ್ನು ಮಾಡಿದ್ದೀವಿ. ಇವತ್ತು ಮುಖ್ಯವಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಭಾಳ ನೀಟಾಗಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, ನನ್ನ ಪರವಾಗಿ ವಿಶೇಷವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೂ ನಾನು ಹೃದಯಪೂರ್ವಕವಾಗಿ ಒಂದು ಥ್ಯಾಂಕ್ಸನ್ನು ಅವರಿಗೆ ಹೇಳ್ತಾ ಇದ್ದೇನೆ.
ಏನು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದನೇ ಆಡಳಿತ ಮಂಡಳಿ ಅಂದರೆ ಬಳ್ಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅನೇಕ ಉದ್ಘಾಟನೆ ಕಾರ್ಯಕ್ರಮ, ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರಾದಂಥ ಶಿವಣ್ಣವರು ಆಗಮಿಸಿದ್ದಾರೆ. ಲೋಕಸಭಾ ಸದಸ್ಯರಾದಂಥ ಹೃದಯಕ್ಕೆ ಎಷ್ಟೋ ಹೃದಯಗಳಿಗೆ ಬೆಳಕಾದಂಥ ಲೋಕಸಭಾ ಸದಸ್ಯರು ಮಂಜುನಾಥ್ ಅವರು ಆಗಮಿಸಿದ್ದಾರೆ. ಸರಳ ಜ ಸಜ್ಜನ್ಯ ವ್ಯಕ್ತಿತ್ವ ಹೊಂದಿರುವಂಥ ಗೋಪಿನಾಥ್ ರೆಡ್ಡಿ ಅವರು ಎಮ್ ಎಲ್ ಸಿ ಅವರು ಸಹ ಆಗಮಿಸಿದ್ದಾರೆ. ಅವ್ರ ಜೊತೆಗೆ ಕೆಲವು ಹಿರಿಯ ಅಧಿಕಾರಿಗಳು ಸಹ ಆಗಮಿಸಿದ್ದಾರೆ. ಹಾಗೆ ಏನು ಇವರೆಲ್ಲ ಒಂದು ಅಮೃತ ಹಸ್ತದಿಂದ ಪ್ರತಿ ಹಳ್ಳಿಯಲ್ಲೂ ಒಂದೊಂದು ಉದ್ಘಾಟನೆಯನ್ನು ಹಮ್ಮಿಕೊಂಡು ಇವತ್ತು ಬಳ್ಳೂರಲ್ಲಿ ಕಸ ವಿಲೇವಾರಿ ಘಟಕ ಇರ್ಬೋದು, ಸ್ಕೂಲ್ ಇರ್ಬೋದು, ಹಾಗೆ ಶುದ್ಧ ನೀರಿನ ಘಟಕ ಇರ್ಬೋದು, ಹಾಗೆ ಅಂಬೇಡ್ಕರ್ನ ಪುನರ್ನಿರ್ಮಾಣ ಇರ್ಬೋದು, ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ನಾವು ಈ ಬ ಈ ಒಂದು ಆಡಳಿತ ಮಂಡಳಿ ಐದು ವರ್ಷಗಳ ಆಡಳಿತ ಮಂಡಳಿಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಒಂದು ಆರೇಳು ಉಪಾಧ್ಯಕ್ಷಗಳಾಗಿದ್ದಾರೆ, ಅಧ್ಯಕ್ಷರು ಮೂರು ಜನ ಆಗಿದ್ದಾರೆ. ಇವರೆಲ್ಲರ ಸಹಕಾರದಿಂದ, ಇಪ್ಪತ್ತೆರಡು ಜನರ ಸಹಕಾರದಿಂದ, ಹಾಗೆ ಆಡಳಿತ ಅವರ ಏನು ನಮ್ಮ ಅಧಿಕಾರಿಗಳಿದ್ದಾರೆ, ಸ್ಟಾಫ್ ಇದ್ದಾರೆ, ಅವರ ಒಂದು ಒಂದು ಕೆಲಸದಿಂದ ನಾವು ಇವತ್ತು ಈ ಒಂದು ಎಲ್ಲ ಸಾಧನೆಯನ್ನು ನಾವು ಮಾಡ್ಲಿಕ್ಕೆ ಸಾಧ್ಯ ಆಗಿರೋಂಥದ್ದು. ಒಬ್ಬರಿಂದ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಏನೋ ಯಾರೋ ಏನೋ ಹೇಳ್ತಾ ಇದ್ದಾರೆ, ನಾನು ಹೇಳೋದು ಒಂದೇ, ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ. ಡಿ ಕೆ ಶಿವಕುಮಾರ್ ಅವರು ಸದನದಲ್ಲೇ ಈ ಮಾತನ್ನು ಹೇಳಿದ್ದಾರೆ. ಇದಕ್ಕೆ ಬಹಳ ಅರ್ಥ ಇದೆ. ನಾನು ಮೇಲ್ನೋಟಿ ಕೇಳೋಂಥ ಮಾತಲ್ಲ ಇದು, ನಾನು ಆಳವಾಗಿ ತಿಳ್ಕೊಂಡು ಈ ಮಾತನ್ನು ಹೇಳ್ತಾ ಇದ್ದೀನಿ. ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ. ಇದು ಆಗಿರುವಂಥದ್ದು ಇಲ್ಲಿ ಕೆಲಸ. ಈ ಕೆಲಸ ಶಾಶ್ವತವಾಗಿ ಎಷ್ಟೋ ಜನಕ್ಕೆ ಅನುಕೂಲ ಆಗಂಥ ಕೆಲಸಗಳನ್ನು ಈ ಒಂದು ಆಡಳಿತ ಮಂಡಳಿ ಒಬ್ಬರಿಂದ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಕೆಲಸಗಳನ್ನು ನಾವು ಐದು ವರ್ಷದಲ್ಲಿ ಈ ದಿನ ಉದ್ಘಾಟನೆ ಶಂಕುಸ್ಥಾಪನೆಗಳನ್ನು ಮಾಡಿದ್ದೀವಿ. ಇದು ಒಂದು ರೀತಿ ಒಂದು ಸಂಭ್ರಮಾಚರಣೆ, ಸಾಧನೆ, ಎಲ್ಲ ರೀತಿಯಲ್ಲೂ ನಾನು ವರ್ಣಿಸಲಿಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಮೊದಲು ಸಹಾಯ ಮಾಡಿದಂಥವ್ರು ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ಜಯರಾಮ್ ಅವರು, ಅವರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ನಿಮ್ಮ ವಾಹಿನಿ ಮುಖಾಂತರವಾಗಿ ನಾನು ತಿಳಿಸ್ತೀನಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಸಹ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರ ಒಂದು ಒಂದು ಅಭಿವೃದ್ಧಿಯ ಚಿಂತನೆಯಿಂದ ನಾವು ಇವತ್ತು ಈ ಒಂದು ಕಾರ್ಯಗಳನ್ನು ಕೈಗೊಳ್ಳಲಿಕ್ಕೆ ಸಾಧ್ಯ ಆಗಿದೆ ಅಂತ ಹೇಳಲಿಕ್ಕೆ ನಾನು ಭಾವಿಸ್ತಾ ಇದ್ದೇನೆ. ಮತ್ತೊಮ್ಮೆ ಯಾರೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಯಾರೆಲ್ಲ ಸಹಕರಿಸಿದ್ದಾರೆ, ಪಾಲ್ಗೊಂಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ, ಹಾರೈಸಿದ್ದಾರೆ, ಹರಸಿದ್ದಾರೆ, ಅವರೆಲ್ಲರಿಗೂ ಸಹ ನಿಮ್ಮ ವಾಹಿನಿ ಮುಖಾಂತರವಾಗಿ, ಎಲ್ಲ ವಾಹಿನಿ ಮುಖಾಂತರಗಳಾಗಿ ಅವರಿಗೆ ನಾನು ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಆಡಳಿತ ಮಂಡಳಿ ಮತ್ತು ಸ್ಟಾಫ್ಗೆ ಇಬ್ಬರಿಗೂ ಸಹ ನಾನು ಅನಂತ ಅನಂತ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಹಾಗೆ ಏನು ನಮ್ಮ M L A, M P ಮತ್ತು ಲೋಕಸಭಾ ಸದಸ್ಯರು ಆಗಮಿಸಿದ್ದಾರೆ ನಮ್ಮ ಒಂದು ಕರೆಗೆ ಹೋಗೊಟ್ಟು, ಅವ್ರಿಗೂ ಸಹ ನಿಮ್ಮ ವಾಕ್ಯ ವಾಹಿನಿ ಮುಖಾಂತರವಾಗಿ ವಿಶೇಷವಾದಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. Thank you.
ಇವತ್ತು ಬಹಳ ಸಂಭ್ರಮಾಚರಣೆ ನಮ್ಮ ಬಳ್ಳೂರು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಎಲ್ಲ ಹಳ್ಳಿಗಳಲ್ಲಿ, ಕೊಡ್ಲಿಪುರ ಇರ್ಬೋದು, ಹಳೆಹಳ್ಳಿ, ದಾಸನಪುರ, ಹರೇಹಳ್ಳಿ, ಬಳ್ಳೂರಿನಲ್ಲಿ ಹಲವಾರು ಕಟ್ಟಡಗಳ ಲೋಕಾರ್ಪಣೆಯಾಗಿದೆ, ಹಲವಾರು ಕಟ್ಟಡಗಳ ಉದ್ಘಾಟನೆಯಾಗಿದೆ. ನಮ್ಮ ಪಂಚಾಯಿತಿಯಲ್ಲಿ ವರ್ಗ ಒಂದರ ಇರ್ಬೋದು, ಬೇರೆ ಯೋಜನೆಗಳ ಹಣ ಇರ್ಬೋದು, ಅಥವಾ ಎಲ್ಲರ ಸಹಕಾರದಿಂದ ದಾನಿಗಳನ್ನು ಹಿಡಿದು ನಾವು ಪಂಚಾಯಿತಿಯನ್ನು ಅಭಿವೃದ್ಧಿ ಮಾಡಲೇಬೇಕು, ಜನರಿಗೆ ಸಿಗಬೇಕಾದ ಸೌಲಭ್ಯಗಳು ಸಿಗಲೇಬೇಕು ಅಂತೇಳಿ ನಾವೆಲ್ಲ ಸದಸ್ಯರು, ಪಿ ಡಿ ಒ ಎಲ್ಲರೂ ಸೇರಿ ಬಹಳ ಶ್ರಮವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ, ಆ ಕಾರ್ಯಕ್ರಮಕ್ಕೆ ನಮ್ಮ ಲೋಕಸಭಾ ಸದಸ್ಯರಾದಂಥ ಮಂಜುನಾಥ್ರವರು, ಡಾಕ್ಟರ್ ಮಂಜುನಾಥ್, ನಮ್ಮ ಎಮ್ ಎಲ್ ಸಿ ಗೋಪಿನಾಥ್ ರೆಡ್ಡಿರವರು, ನಮ್ಮ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣರವರು ಆಗಮಿಸಿ ಅದ ಕಾರ್ಯಕ್ರಮಕ್ಕೆ ಮೆರುಗು ಕೊಟ್ಟಿದ್ದಾರೆ. ಈ ಎಲ್ಲ ಯೋಜನೆಗಳ ಅವಕಾಶಗಳನ್ನು ಸಾರ್ವಜನಿಕರು, ನಮ್ಮ ಬಂಧು ಭಗಿನಿಯರು ಸ್ವೀಕರಿಸಬೇಕು ಅಂತ ಈ ಮೂಲಕ ಕೇಳ್.
ಬಳ್ಳೂರಿನ ಗ್ರಾಮ ಪಂಚಾಯಿತಿಯಲ್ಲಿ ಸಂಭ್ರಮಾಚರಣೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಇವತ್ತು. ಇದಕ್ಕೆಲ್ಲ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟ ಪಿ ಡಿ ಒ ಸಾಹೇಬರು, ಹಾಗೆ ಸಿಬ್ಬಂದಿ ವರ್ಗ, ಹಾಗೆ ನಮ್ಮ ಸದಸ್ಯರು, ಹಾಗೆ ಗ್ರಾಮಸ್ಥರು, ಗಣ್ಯಾದಿ ಗಣ್ಯರೆಲ್ಲ ಬಂದಿದ್ದರು. ಅವ್ರ ಹೆಸರೆಲ್ಲ ಹೇಳ್ಕೊಂಡು ಹೋದರೆ ತುಂಬ ತಡವಾಗುತ್ತೆ, ಪಾಪ ಮಕ್ಕಳು ವೆಯ್ಟ್ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ನಮ್ಮ ಪರವಾಗಿ ನಿಮ್ ನಿಮಗೆಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು ಅಷ್ಟೇ. Thank you.